ಹಾಗಾಗಿ ಇವ್ರದ್ದು ಫಸ್ಟ್ ಕ್ಯಾನ್ಸಲೇಷನ್ ಆಗಬೇಕು ಅಂತ. ಕೇವಲ ಸಾಂದರ್ಭಿಕ ಸಾಕ್ಷಿಯ ಆಧಾರದ ಮೇಲೆಯೇ ಕೇಸ್ ದಾಖಲಾಯ್ತಾ? ಸರ್ಕಾರದ ಪರ ವಕೀಲರಿಗೆ ನ್ಯಾಯಮೂರ್ತಿಗಳು ಕೇಳ್ತಾ ಇರುವಂಥ ಪ್ರಶ್ನೆ ಇದು. ಇಲ್ಲ ಸರ್, ಪ್ರತ್ಯಕ್ಷದರ್ಶಿ ಇದ್ದಾರೆ, ಫೋಟೋ ಕೂಡ ಇದೆ ಅಂತ ಸಿದ್ಧಾರ್ಥ ಲೂಥ್ರಾ ಅವರು ಹೇಳ್ತಾರೆ. ಈ ಫೋಟೋದಲ್ಲಿ ಈ 7 ಜನರೂ ಇದ್ದಾರೆ ಅಂತ ಕೇಳ್ತಾರೆ ಜಡ್ಜ್, ಇದಾರಾ ಅಂತ. ಅಥವಾ ಕೇವಲ ಸಾಂದರ್ಭಿಕ ಸಾಕ್ಷಿ ಆಧಾರದ ಮೇಲೇನೆ ಕೇಸ್ ದಾಖಲಾಗಿದ್ದ ಇದು, ಸರ್ಕಮ್ಸ್ಟಾನ್ಷಿಯಲ್ ಎವಿಡೆನ್ಸ್, ಅದನ್ನು ಮಾತ್ರ ಇಟ್ಕೊಂಡು ಕೇಸ್ ದಾಖಲು ಮಾಡಿದ್ದೀರಾ? ಅದಕ್ಕಿಲ್ಲ ಇಲ್ಲ, ಪ್ರತ್ಯಕ್ಷದರ್ಶಿ ಇದ್ದಾರೆ, ಅವರು ಸ್ಟೇಟ್ಮೆಂಟ್ ತೊಗೊಂಡಿದ್ದೀವಿ, ಫೋಟೋ ಕೂಡ ಇದೆ ಅಂತ ಸಿದ್ಧಾರ್ಥ ಅವರು ಹೇಳ್ತಾ ಇದ್ದಾರೆ. ಈ ಫೋಟೋದಲ್ಲಿ ಈ 7 ಜನರು ಇದಾರನಾ ಅಂತ ಜಡ್ಜ್ ಅವರಿಗೆ ಪ್ರಶ್ನೆ ಕೇಳಿದ್ದಾರೆ. ಸೊ ನೋಡಿ, ಮೊನ್ನೆ ನಡೆದಂತಹ ಒಂದು ವಿಚಾರಣೆ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳು ಕೇಳಿದಂತಹ ಪ್ರಶ್ನೆಗಳು, ಈಗ ಸಿದ್ಧಾರ್ಥ ಲೂಥ್ರಾ ಅವರಿಗೆ ಕೇಳ್ತಾ ಇರುವಂತಹ ಪ್ರಶ್ನೆಗಳು. ರೇಣುಕಾಸ್ವಾಮಿ ದರ್ಶನ್ನ ಫ್ಯಾನ್ ಆಗಿದ್ದ ಅಂತ ಹೇಳಿ ಸಿದ್ಧಾರ್ಥ ಲೂಥ್ರಾ ಅವರು ಹೇಳ್ತಾರೆ. ಈತ ಪವಿತ್ರ ಗೌಡಗೆ ಅಶ್ಲೀಲ ಸಂದೇಶಗಳನ್ನ ಕಳಿಸ್ತಾ ಇದ್ದ, ಈ ಕೊಲೆಯ ಹಿಂದಿನ ಉದ್ದೇಶ ಏನು ಅಂತ ಜಡ್ಜ್ ಕೇಳಿದಂಥ ಪ್ರಶ್ನೆ. ಅದಕ್ಕೆ ಇವರು ಉತ್ತರ ಕೊಡ್ತಾ ಇದ್ದಾರೆ. ಅಂದ್ರೆ ಯಾಕಾಯ್ತು, ಈಗ ನೀವು ಹೇಳ್ತಾ ಇರೋ ಪ್ರಕಾರ ದರ್ಶನ್ ಕೊಲೆ ಮಾಡಿದ್ದಾರೆ ಅನ್ನುವಂಥದ್ದಾದ್ರೆ ಈ ಕೊಲೆ ಹಿಂದಿರೋ ಉದ್ದೇಶ ಏನು ಅನ್ನುವಂಥದ್ದನ್ನ ಜಡ್ಜ್ ಕೇಳಿದ್ರು. ಅದಕ್ಕೆ ರೇಣುಕಾಸ್ವಾಮಿ ಅನ್ನುವಂಥ ಒಬ್ಬ ವ್ಯಕ್ತಿ, ಚಿತ್ರದುರ್ಗ ಮೂಲದವನು, ಆತ ದರ್ಶನ್ನ ಫ್ಯಾನು. ಬಟ್ ಈತ Pavithra Gowda ದರ್ಶನ್ನ ಸ್ನೇಹಿತೆಯರಿದ್ದಾರೆ, ಅವ್ರಿಗೆ ಮೆಸೇಜ್ ಮಾಡ್ತಾ ಇದ್ದ. ದರ್ಶನ್ ಮತ್ತು Pavithra Gowda ಲಿವ್ ಇನ್ ರಿಲೇಶನ್ಶಿಪ್ ಅಲ್ಲಿ ಇದ್ರು. ಸೊ ಲಿವ್ ಇನ್ ರಿಲೇಶನ್ಶಿಪ್ ಅಲ್ಲಿ ಇದ್ದಾಗ ದರ್ಶನ್ ಗೆಳತಿಯಾಗಿದ್ದಂತಹ Pavithra Gowda ಆಕೆಗೆ ರೇಣುಕಾಸ್ವಾಮಿ ಅಶ್ಲೀಲ ಮೆಸೇಜ್ಗಳನ್ನು ಕಳಿಸ್ತಾ ಇದ್ದ. ಸೊ ಇದು ಕೊಲೆಯ ಹಿಂದಿನ ರೀಸನ್, ಕಾರಣ ಅನ್ನುವಂಥದ್ದನ್ನ ಲೂಥ್ರಾ ಅವರು ಈಗ ನ್ಯಾಯಾಲಯದ ಗಮನಕ್ಕೆ ತರ್ತಾ ಇದ್ದಾರೆ. ಸೊ ಇವತ್ತು ವಿಚಾರಣೆ ಏನು ನಡೀತಾ ಇದೆ, ಈಗ ಸಿದ್ಧಾರ್ಥ ದವೆ ಅವರು ಕೂಡ ವಿಚಾರಣೆಯಲ್ಲಿ ತಮ್ಮ ವಾದವನ್ನ ಮಂಡಿಸಬೇಕಾಗಿದೆ. ದರ್ಶನ್ ಪರವಾಗಿ ಅವ್ರು ಏನು ವಾದ ಮಂಡಿಸ್ತಾರೆ ಅನ್ನುವಂಥದ್ದನ್ನು ನೋಡಬೇಕು. ಈಗ ಸದ್ಯಕ್ಕೆ ಸರ್ಕಾರದ ಪರ ವಕೀಲರಾಗಿರುವಂತಹ ಸಿದ್ಧಾರ್ಥ ಲೂಥ್ರಾ ಅವರ ವಾದ ಆರಂಭವಾಯಿತು. ಅದಕ್ಕೆ ಕೆಲವೊಂದಷ್ಟು ಪ್ರಶ್ನೆಗಳನ್ನ ನ್ಯಾಯಮೂರ್ತಿಗಳು ಕೂಡ ಕೇಳಿದ್ದಾರೆ, ಅದಕ್ಕೆ ಉತ್ತರವನ್ನು ಕೊಟ್ಟಿದ್ದಾರೆ. ನೋಡಿ, A3ಗೆ ಈ ವಿಷಯ ತಿಳಿಸ್ತಾರೆ. ಅಂದ್ರೆ Pavithra Gowda ಏನು ಮೆಸೇಜ್ ಮಾಡ್ತಾ ಇದ್ನಲ್ಲ ಅದು, ಚಿತ್ರದುರ್ಗದಿಂದ ಕಿಡ್ನಾಪ್ ಮಾಡ್ತಾರೆ ಅವನನ್ನ, ದಾರಿಯಲ್ಲಿ ಅವನನ್ನು ಡ್ರಿಂಕ್ಸ್ ಮಾಡ್ತಾರೆ, ಅವನ ಜೊತೆನೆ ಕೂತ್ಕೊಂಡು ಅವನ ದುಡ್ಡಲ್ಲೇ ಡ್ರಿಂಕ್ಸ್ ಮಾಡ್ತಾರೆ, ನಂತರ ಅವನನ್ನು ಬೆಂಗಳೂರಿಗೆ ಕರ್ಕೊಂಡು ಬರ್ತಾರೆ. ಅಂದರೆ ಅವತ್ತು ಏನಾಗಿದೆ ಕ್ರೊನಾಲಜಿ ಪ್ರಕಾರ ಅದನ್ನು ಚಾರ್ಜ್ ಶೀಟಲ್ಲೂ ಏನು ಹೇಳಿದ್ದಾರೆ ಅದನ್ನು ಈಗ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಕೋರ್ಟ್ನ ಗಮನಕ್ಕೂ ಕೂಡ ಈಗ ಸಿದ್ಧಾರ್ಥ ಲೂಥ್ರಾ ಅವರು ತರ್ತಾ ಇದ್ದಾರೆ. ಇದು ಏನಕ್ಕೆ ಅಂತ ಹೇಳಿದ್ರೆ ಜಡ್ಜ್ ಕೇಳಿದ್ರು ಪ್ರಶ್ನೆ, ಈ ಕೊಲೆ ಯಾಕಾಯ್ತು, ಹಾಗಾದ್ರೆ ಏನು ಉದ್ದೇಶ ಏನು, ಈ ಕೊಲೆ ಹಿಂದೆ ಇರುವಂತಹ ಮೋಟಿವ್ ಏನು, ಯಾಕೆ ಮರ್ಡರ್ ಆಗಿದೆ? ಅವಾಗ ಇದೆಲ್ಲ ವಿಚಾರಗಳು ಬರ್ತಾ ಇದೆ. ಇವನು ಯಾರು, ರೇಣುಕಾಸ್ವಾಮಿ, ಅವನು ಯಾಕೆ ಕೊಲೆ ಆದ? ನೋಡಿ, ಅಲ್ಲಿಂದ ಬೆಂಗಳೂರಿನ ಕರ್ಕೊಂಡ್ ಬರ್ತಾರೆ, ಶೆಡ್ಡಿಗೆ ಆತನ ಕರ್ಕೊಂಡು ಬರ್ತಾರೆ ಆಮೇಲೆ. ಸೊ ನೋಡಿ, ಇಲ್ಲಿ ಒಂದು ಬಹಳ ಇಂಪಾರ್ಟೆಂಟ್ ಅಂತ ವಿಚಾರ, ದರ್ಶನ್ಗೆ ಕ್ರಿಮಿನಲ್ ಹಿನ್ನೆಲೆ ಇದೆ ಅಂತ ಹೇಳ್ತಾರೆ.
ಜಾಮೀನಿಂದ ಹೊರಗಡೆ ಬಂದ ಮೇಲೂ ಕೂಡ ಸಾಕ್ಷಿ ಜೊತೆಗಿರುವಂಥದ್ದು, ಅಂದ್ರೆ ಒನ್ ಆಫ್ the witness ಜೊತೆಗಿರುವಂಥದ್ದು ಕೂಡ ಗೊತ್ತಾಗಿದೆ. ದರ್ಶನ್ಗೆ ಕ್ರಿಮಿನಲ್ ಹಿನ್ನೆಲೆ ಇದೆ, ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇದೆ ಅಂತ ಸಿದ್ಧಾರ್ಥ್ ಲೂಥ್ರಾ ಅವರು ವಾದ ಮಂಡಿಸ್ತಾ ಇದ್ದಾರೆ. ಜೈಲಿಗೆ ಹೋದಾಗಲೂ ಕೂಡ ಅಪರಾಧಿಗಳೊಂದಿಗೆ ಸಿಗರೆಟ್ ಸೇದ್ತಾ ಇದ್ರು. ಎಸ್, ನಾನಾಗಲೇ ಆ ವಿಚಾರನ ಹೇಳ್ತಾ ಇದ್ದೆ. ಬೆಂಗಳೂರಿನ ಪರಪ್ಪನ ಅಗ್ರಹಾರದ ಜೈಲಿನಲ್ಲಿ ಸಾಕ್ಷಿ ಮೇಲೆ ಪ್ರಭಾವ ಬೀರ್ತಾ ಇದ್ರೆ ಸಾಕ್ಷಿ ಜೊತೆಗೆ ಓಡಾಡ್ತಾರೆ ಹೊರಗಡೆ ಬಂದ ಮೇಲೆ. ಮೆಡಿಕಲ್ ಬೇಲ್ ಮೇಲೆ ಹೊರಗಡೆ ಬಂದು ಆಸ್ಪತ್ರೆಯಲ್ಲಿದ್ರು ಕೆಲವೊಂದಷ್ಟು ದಿನ. ಅದು ಬಿಟ್ಟರೆ ಏನು ಆಪರೇಷನ್ನು ಆಗಲಿಲ್ಲ, ಸರ್ಜರಿನೂ ಆಗಲಿಲ್ಲ, ಏನೂ ಆಗಲಿಲ್ಲ. ಬಟ್ ನ್ಯಾಯಾಲಯಕ್ಕೆ ಹೇಳಿದ್ದು ಆಪರೇಟ್ ಮಾಡಲಿಲ್ಲ ಅಂತ ಹೇಳಿದ್ರೆ ಪ್ಯಾರಲೈಸಿಸ್ ಆಗ್ಬಿಡುತ್ತೆ, ದರ್ಶನ್ ಜೀವಕ್ಕೂ ಅಪಾಯ ಆಗಬಹುದು, ಅದಕ್ಕೆ ನೀವೇ ಕಾರಣ ಆಗ್ಬಿಡ್ತೀರಿ ಅನ್ನೋ ಮಟ್ಟಕ್ಕೂ ಕೂಡ ವಾದ ಮಂಡನೆ ಆಗಿತ್ತು. ಬಟ್ ಮೆಡಿಕಲ್ ಬೇಲ್ ಮೇಲೆ ಹೊರಗಡೆ ಬಂದರು, ಆಸ್ಪತ್ರೆಯಲ್ಲಿ ಸ್ವಲ್ಪ ದಿನ ಇದ್ದರು. ಆಸ್ಪತ್ರೆ ಒಳಗಡೆ ಅದು ಏನಾಯಿತೋ, ಬರೀ ಡಾಕ್ಟ್ರು ಮಾತ್ರ ಹೇಳೋರು ಇಲ್ಲ ಇಲ್ಲ ಅವರು ರೆಸ್ಟ್ ಅಗತ್ಯ ಇದೆ, ಮತ್ತೇನೋ ನಾವು ಫಿಸಿಯೋಥೆರಪಿ ಮಾಡ್ತೀವಿ, ಇಲ್ಲ ಬರೀ ಏನೋ ಮೆಡಿಸಿನ್ಸ್ನಲ್ಲಿ ವಾಸಿ ಮಾಡ್ತೀವಿ, ಸರ್ಜರಿ ಮಾಡಲೇಬೇಕು, ಬಟ್ ಯಾವಾಗ ಮಾಡ್ತೀವಿ ಅನ್ನುವಂಥದ್ದು ಡೇಟ್ ಫಿಕ್ಸ್ ಆಗಬೇಕು, ಸ್ವಲ್ಪ ಏರುಪೇರಿದೆ ಬೇರೆ ಪ್ಯಾರಾಮೀಟರ್ಸ್ ಎಲ್ಲವೂ, ಇಂಥದ್ದೇ ಬರೀ ಸ್ಟೇಟ್ಮೆಂಟ್ಗಳು ಬರ್ತಾ ಹೋದ್ವು. ಬಟ್ ಇದರ ಸತ್ಯಾಸತ್ಯತೆ ಏನು ಅನ್ನುವಂಥದ್ರ ಬಗ್ಗೆನೂ ಕೂಡ ಪೊಲೀಸರು ಪ್ರಶ್ನೆ ಮಾಡಿದ್ದಾರೆ. ಸೊ ಈಗ ಎಲ್ಲ ಆರೋಪಿಗಳು ಕೂಡ ಜಾಮೀನಿನ ಮೇಲೆ ಹೊರ ಬಂದಿದ್ದಾರಲ್ವಾ ಅಂಥೇಳಿ ಸರ್ಕಾರದ ಪರ ವಕೀಲರಿಗೆ ಜಡ್ಜ್ ಪ್ರಶ್ನೆ ಕೇಳಿದ್ದಾರೆ. ಕೊಲೆಯಲ್ಲಿ ಪ್ರತಿಯೊಬ್ಬರ ವೈಯಕ್ತಿಕ ಪಾತ್ರದ ಬಗ್ಗೆಯೂ ಕೂಡ ನೀವು ತಿಳಿಸಿ ಅಂತ ಜಡ್ಜ್ ಕೇಳ್ತಾ ಇದ್ದಾರೆ. ಈಗ ಅಂದ್ರೆ ಈಗ 17 ಜನ ಅಂತ ಹೇಳಿದಾರಲ್ಲ, ಅದರಲ್ಲಿ ಎಲ್ಲರ ಪಾತ್ರ ಏನು, ವೈಯಕ್ತಿಕವಾಗಿ ಈಚ್ ಅಂಡ್ ಇಂಡಿವಿಜುವಲ್ ಏನೇನು ಮಾಡಿದ್ರು ಅನ್ನುವಂಥದ್ದನ್ನ ಹೇಳಿ ಅನ್ನುವಂಥದ್ದನ್ನ ಜಡ್ಜ್ ಹೇಳ್ತಾರೆ. ಅಂದ್ರೆ ವಿಚಾರಣೆ ತುಂಬಾ ಲಾಂಗ್ ಆಗುತ್ತೆ ಅನ್ನುವಂಥದ್ದು ಸಹಜ, ಈಗ ಗೊತ್ತಾಗ್ತಾ ಇರುವಂಥ ವಿಚಾರ. ಈಗ 17 ಜನರು ಈ ಕೊಲೆಯಲ್ಲಿ ಅವರ ಪಾತ್ರ ಏನು ಅನ್ನುವಂಥದ್ದನ್ನ ಈಗ ವಕೀಲರು ಎಕ್ಸ್ಪ್ಲೇನ್ ಮಾಡಬೇಕು ಈಗ ನ್ಯಾಯಾಲಯಕ್ಕೆ. ಇನ್ಫ್ಯಾಕ್ಟ್ ಈಗ ಎಲ್ಲರೂ ಕೂಡ 17 ಜನ ಹೊರಗಡೆ ಇದ್ದಾರೆ. ಸರ್ಕಾರದ ಪರ ವಕೀಲರಿಗೆ ಈಗ ಜಡ್ಜ್ ಕೂಡ ಪ್ರಶ್ನೆ ಕೇಳಿದ್ದಾರೆ, ಎಲ್ಲರೂ ಹೊರಗಡೆ ಇದ್ದಾರಲ್ವಾ ಅಂತ. ಪ್ರತಿಯೊಬ್ಬರು ಏನೇನು ಪಾತ್ರ ವಹಿಸಿದ್ದಾರೆ, ಏನು ರೋಲು ಈ ಮರ್ಡ್ರಲ್ಲಿ ಅನ್ನೋದನ್ನು ಕೇಳಿದ್ದಾರೆ. ಈಗ ನೋಡ್ಬೇಕು ಈಗ ಲೂಥ್ರಾ ಅವ್ರು ಏನಿದಕ್ಕೆ ಉತ್ತರ ಕೊಡ್ತಾರೆ ಅಂತ. ಎಸ್, ಅಫ್ಕೋರ್ಸ್ ಈಗ A1 Pavithra Gowda, Pavithra Gowda ಪಾತ್ರ ಏನು ಎಲ್ರಿಗೂ ಕೂಡ ಗೊತ್ತಾಗಿದೆ. ಈಗ A1 Pavithra ಗೌಡಗೆ ಈ ರೇಣುಕಾಸ್ವಾಮಿ ಅಶ್ಲೀಲ ಮೆಸೇಜ್ ಕಳಿಸ್ತಾ ಇದ್ದಿದ್ದು. ಆ ಅಶ್ಲೀಲ ಮೆಸೇಜ್ ಕಳಿಸ್ತಾ ಇದ್ದದ್ದನ್ನು ನೇರವಾಗಿ A2 ದರ್ಶನಿಗೆ ಹೇಳಿಲ್ಲ ಪವಿತ್ರ. ಇನ್ಫ್ಯಾಕ್ಟ್ A3 ಇರುವಂಥ ಪವನ್ ಹತ್ರ ಹೇಳ್ಕೊಳ್ತಾರೆ, ನನಗೆ ಈ ಥರದ ಯಾರೋ ಒಬ್ಬ ವ್ಯಕ್ತಿ ಹಿಂಗೆ ನನಗೆ ಮೆಸೇಜ್ ಮಾಡ್ತಾ ಇದ್ದಾನೆ ಅಂತ. ಆಮೇಲದು ದರ್ಶನಿಗೆ ಗೊತ್ತಾಗೋದು ವಿಚಾರ. ಅಷ್ಟರಲ್ಲಿ ಇವರೇ ಓ ಬಾಸ್ ಸ್ನೇಹಿತೆಗೆ ಹಿಂಗೆಲ್ಲ ಮಾಡ್ತಾ ಇದ್ದಾನೆ ಇವನು, ನಾವು ಸರಿಯಾಗಿ ಇವನಿಗೆ ಬುದ್ಧಿ ಕಲಿಸ್ಬೇಕು ಅಂತ ತೀರ್ಮಾನಿಸ್ತಾರೆ. ನೋಡಿ, ಎಲ್ಲ ಆರೋಪಿಗಳು ಕೂಡ ಈಗ ಜಾಮೀನಿನ ಮೇಲಿದ್ದಾರೆ ಅಂತ ಹೇಳಿ ಉತ್ತರ ಕೊಟ್ಟಿದ್ದಾರೆ. ಪ್ರತಿಯೊಬ್ಬರ ಪಾತ್ರದ ಬಗ್ಗೆ ಲಿಖಿತ ವಾದಾಂಶವನ್ನು ಈಗಾಗಲೇ ನಾವು ಸಲ್ಲಿಸಿದ್ದೀವಿ, ದೋಷಾರೋಪ ಇನ್ನೂ ಕೂಡ ಹೊರಸಲಾಗಿಲ್ಲ ಅನ್ನುವಂಥದ್ದನ್ನ ಸಿದ್ಧಾರ್ಥ್ ಲೂಥ್ರಾ ಅವರು ಹೇಳ್ತಾ ಇದ್ದಾರೆ.
ಸೊ ಯಾರ್ಯಾರ ಪಾತ್ರ ಏನಿದೆ ಈ ಮರ್ಡ್ರಲ್ಲಿ ಅನ್ನುವಂಥದ್ದು ಬಗ್ಗೆ ಲಿಖಿತವಾಗಿ ನಾವು ಕೋರ್ಟ್ಗೆ ಈಗಾಗಲೇ ಕೊಟ್ಟಿದ್ದೀವಿ ಅನ್ನುವಂಥದ್ದನ್ನು ಸಿದ್ಧಾರ್ಥ್ ಲೂಥ್ರಾ ಅವರು ಹೇಳ್ತಾ ಇದ್ದಾರೆ. ಸೊ ಇದಕ್ಕೆ ಜಡ್ಜ್ ಏನು ಪ್ರಶ್ನೆ ಮಾಡ್ತಾರೆ ಅಥವಾ ಹೇಗೆ ಮುಂದುವರಿಯುತ್ತೆ ವಿಚಾರಣೆ ಅನ್ನುವಂಥದ್ದು ಸಾಕಷ್ಟು ಕುತೂಹಲಕರ. ಇನ್ನಿನ್ನು ಕೆಲವು ಹೊತ್ತಿನಲ್ಲಿ ಅದ್ರ ಬಗ್ಗೆನೂ ಕೂಡ ಪಾಯಿಂಟ್ಸ್ ಬರುತ್ತೆ, ನಿಮಗೆ ನಾವು ಹೇಳ್ತಾ ಹೋಗ್ತೇವೆ. ಸೊ ಈಗ ವೈಯಕ್ತಿಕ ಪಾತ್ರ ಅನ್ನುವಂಥದ್ದನ್ನು ಕೇಳಿದ್ರು ನಾವು ಹೇಳ್ತಾ ಇದ್ವಿ. ಈಗ A1 Pavithra Gowda in fact ಈ ಥರ ನನಗೆ ಮೆಸೇಜ್ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ, ಹಿಂಗೆ ರೇಣುಕಾಸ್ವಾಮಿ ಅನ್ನೋನೊಬ್ಬ ಹಿಂಗೆ ಅಶ್ಲೀಲವಾಗಿ ಮೆಸೇಜ್ ಕಳಿಸ್ತಾ ಇದ್ದಾನೆ, ತಿಂಗಳಿಗೆ 10,000 ರೂಪಾಯಿ ಕೊಡ್ತೀನಿ ನನಗೆ ಅಂತ ಹೇಳ್ತಾನೆ, ಮದುವೆ ಆಗೋದಕ್ಕೆ ಆಫರ್ ಮಾಡ್ತಾ ಇದ್ದಾನೆ, ದರ್ಶನ್ನ ಬಿಟ್ಬಿಡು, ನಮ್ಮ ಅಣ್ಣ ದರ್ಶನ್ನು ಅವನು ಮತ್ತು ಅವ್ರ ಹೆಂಡತಿ ಜೊತೆಗೆ ಆರಾಮಾಗಿರ್ತಾರೆ, ನೀನು ಯಾಕೆ ಮಧ್ಯದಲ್ಲಿದೆಯಾ, ನಾನು ನಿನ್ನ ಜೊತೆಗಿರ್ತೀನಿ, ನಾನು ನಿನ್ನ ಮದುವೆ ಆಗೋಣ ಅನ್ನೋ ರೀತಿಯಲ್ಲಿ. ಸೊ ಕೆಲವೊಂದಷ್ಟು ಇನ್ನೂ ಅಶ್ಲೀಲವಾಗಿ ರೇಣುಕಾಸ್ವಾಮಿ ಮೆಸೇಜ್ಗಳನ್ನು ಕಳಿಸ್ತಾ ಇದ್ದ ಅನ್ನುವಂಥದ್ದು ಈಗಾಗಲೇ ಜಗಜ್ಜಾಹೀರಾಗಿದೆ. ಇದೇ ವಿಚಾರನ Pavithra Gowda ಪವನಿಗೆ ತಿಳಿಸಿದಾಗ ಇದೆಲ್ಲ ಘಟನಾವಳಿಗಳು ನಡೀತು ಅಂತ ಚಾರ್ಜ್ ಶೀಟ್ನಲ್ಲಿ ಹಾಕಿರುವಂಥ ಅಂಶಗಳು ಇವೆಲ್ಲವೂ ಕೂಡ. ಆಮೇಲೆ ಪವನ್ ಮತ್ತು ಇನ್ನೊಂದಷ್ಟು ಜನರನ್ನ ಸೇರಿಸ್ಕೊಂಡು ಒಂದು ಪ್ಲ್ಯಾನ್ ಮಾಡಿ ರೇಣುಕಾಸ್ವಾಮಿಯನ್ನು ಚಿತ್ರದುರ್ಗದಿಂದ ಅಲ್ಲಿ ಹೋಗಿ, ಚಿತ್ರದುರ್ಗದಲ್ಲೂ ಕೂಡ ಈ ಅನುಕುಮಾರ್ ಮತ್ತು ಇನ್ನೂ ಕೆಲವೊಂದಷ್ಟು ಜನ ಫ್ಯಾನ್ಸ್ ಅಸೋಸಿಯೇಷನ್ ಅವರು ಇದ್ದಾರೆ, ದರ್ಶನ್ ಫ್ಯಾನ್ಸ್ ಅಸೋಸಿಯೇಷನ್ ಅವರು, ಅವರೆಲ್ಲರೂ ಕೂಡ ನಾನು ಬಾಸ್ ಅಭಿಮಾನಿ ಅಂತ ಹೇಳಿ ಹೇಳ್ಕೊಂಡು ಓಡಾಡೋಂಥವ್ರು. ಅಲ್ಲಿ ಒಂದಷ್ಟು ದಿನ ಈ ರೇಣುಕಾಸ್ವಾಮಿ ಯಾವ ಮೆಡಿಕಲ್ ಶಾಪಿಗೆ ಹೋಗ್ತಾನೆ, ಅಲ್ಲಿ ಏನು ಕೆಲಸ ಮಾಡ್ತಾನೆ ಅಂಥೇಳಿ ಚಲನವಲನಗಳೆಲ್ಲವನ್ನೂ ಕೂಡ ಗುರುತು ಮಾಡಿಕೊಂಡು ನಂತರ ಒಂದು ಫೈನ್ ಡೇ ಹೋಗಿ ಅವನನ್ನು ಹಿಡಿದು ಬಾ ನಿನ್ನನ್ನು ಅಣ್ಣ ಮಾತಾಡಬೇಕಂತೆ ಅಂಥೇಳಿ ಬೆಂಗಳೂರಿಗೆ ಕರ್ಕೊಂಡು ಬರೋದು.